ಒಂದಷ್ಟು ಚಿತ್ರಗಳಲ್ಲಿ ನಟಿಸಿ ಬಣ್ಣದ ಲೋಕದಿಂದ ದೂರ ಇದ್ದ ನಿತ್ಯಾರಾಮ್ ಗ್ಯಾಪ್ ನಂತರ ಶಾಂತಿ ನಿವಾಸ ಧಾರಾವಾಹಿಯ ಮೂಲಕ ಮತ್ತೆ ಅಭಿನಯ ರಂಗಕ್ಕೆ ಪ್ರವೇಶ ಮಾಡಿದ್ದಾರೆ. ಹೆಸರೇ ಹೇಳುವಂತೆ ಇದೊಂದು ಕೌಟುಂಬಿಕ ಕಥೆಯನ್ನು ಹೊಂದಿದೆ. ಶಾಂತಿ ನಿವಾಸದ ಮುದ್ದಿನ ಸೊಸೆಯಾಗಿ ಎಲ್ಲರಿಗೂ ಪ್ರೀತಿ ಪಾತ್ರಳು, ಅವಿದ್ಯಾವಂತಳು, ಆದರೆ ಅತಿಥಿ ಸತ್ಕಾರದಲ್ಲಿ ಪದವೀಧರೆ. ಮಲತಾಯಿ ಮಮತಾಳನ್ನು ಮರೆಯದ ಮಮತಾಮಯಿ, ಮನೆಯ ಹೊರಗೂ ಒಳಗೂ ದಣಿವರಿಯದೆ ದುಡಿಯುವ ಗೃಹಿಣಿಯರ ಮೊದಲ ಸಾಲಿನಲ್ಲಿ ನಿಲ್ಲುವ ಅಜಾತ ಶತ್ರು. ಇಂಥವರಿಗೂ ಶತ್ರುಗಳು ಇರುತ್ತಾರೆ. ಅವಳೇ ಮಂತರ. ಜೈಲಿನಲ್ಲಿ ಇದ್ದಷ್ಟು ದಿನವೂ ಶಾಂತಳ ಮೇಲೆ ಸೇಡು ತೀರಿಸಿಕೊಳ್ಳುವ ಆಟ.
ಒಂದಷ್ಟು.
ಶಿಕ್ಷೆ ಮುಗಿಸಿ ಹೊರಬಂದ ಮೇಲೆ ಚಾಲಾಕಿತನದಿಂದ ನಿವಾಸಕ್ಕೆ ಎಂಟ್ರಿ ಕೊಡುತ್ತಾಳೆ. ಹಾಗಾದರೆ ಈಕೆಯ ಮುಂದಿನ ಯೋಜನೆ ಏನು? ನಿಷ್ಕಲ್ಮಶವಾದ ಮನಸ್ಸುಳ್ಳ ಶಾಂತಿಯ ಬದುಕಿನಲ್ಲಿ ಮುಂದೇನಾಯಿತು? ಎಸ್ ಗೋವಿಂದು ನಿರ್ದೇಶನ ಜೊತೆಗೆ ನಿರ್ಮಾಣ ಮಾಡಿದ್ದಾರೆ. ತಾರಾಗಣದಲ್ಲಿ ಮುಖ್ಯಮಂತ್ರಿ ಚಂದ್ರು, ಚಂದ್ರಕಲಾ ಮೋಹನ್, ಪ್ರಿಯಾಂಕ್, ಅರ್ಜುನ್ ಯೋಗಿ, ವಿಶ್ವಾಸ್ ಭಾರದ್ವಾಜ್, ಇಳಾ ವಿಟ್ಲ, ಕೀರ್ತಿ ವೆಂಕಟೇಶ್, ಶಿವಾನಿ ಮುಂತಾದವರು ನಟಿಸುತ್ತಿದ್ದಾರೆ. ಶ್ರೀ ಮುತ್ತು ಶೆಲ್ವಂ ಕತೆ, ಶ್ರೀಕಾಂತ್ ಸಂಭಾಷಣೆ, ರುದ್ರಮುನಿ ಬೆಳಗೇರಿ ಛಾಯಾಗ್ರಹಣ, ಅಂಬರೀಶ್ ಲೋನಾರಿ ಸಂಕಲನವಿದೆ. Udaya ಟಿವಿಯಲ್ಲಿ ಜುಲೈ ಇಪ್ಪತ್ತೆರಡರಿಂದ ಸೋಮವಾರದಿಂದ ಶನಿವಾರದವರೆಗೆ ರಾತ್ರಿ ಎಂಟು ಮೂವತ್ತಕ್ಕೆ ಶಾಂತಿ ನಿವಾಸ ಪ್ರಸಾರವಾಗುತ್ತದೆ.